ಹಾಯ್ ದೋಸ್ತ್ರ, ಇವತ್ತು ನಾನು ಮುಧೋಳ್ ಮಾರ್ಕೆಟ್ ಬಂದೀನಿ. ಮುಧೋಳ್ ಮಾರ್ಕೆಟ್ ಇನ್ನೂ ಮೊದಲು ವಿಡಿಯೋ ಮಾಡಿದ್ದೀನಿ, ತುಂಬ ವಿಡಿಯೋ. ಇವತ್ತಿನ ವಿಡಿಯೋದಾಗ ಹೆಂಗಿರ್ತೈತೆ ರೇಟು, ಮೊದಲಿನ ವಿಡಿಯೋ ಹೆಂಗೆ, ಇವತ್ತಿನ ರೇಟ್ ನೋಡಿದ್ರೆ ಇಲ್ಲಿ ಮುಧೋಳ್ ಮಾರ್ಕೆಟ್ನಾಗ ಮರಿ ಕೇಳಾರಂಗೆ ರೇಟ್ ಹೇಳಕತ್ತಾರ. ಕೇಳುಂಬರ್ರಿ ಹೆಂಗೆ ಹೇಳ್ತಾರಂತ. ನಾನು ಕೇಳೀನಿ ಫಸ್ಟ್, ಈಗ ಹೆಂಗೆ ಹೇಳತ್ತಾರಂತ ಕೇಳು. ಕೊಡೋದನ್ರಿ ಇದು? ಹೆಂಗೆ ಹೇಳಕತ್ತೀರಿ?
ಹೇಳೇನ.
ಹೆಂಗೆ ಹೇಳಕತ್ತೀರಿ?
ನಾವು ತೊಗೊಂಡಿದ್ದೈತಿ.
ತೊಗೊಂಡ್ರಿ?
ಹಾಂ, 26,000 ತೊಗೊಂಡಿವಿ.
ಹೆಂಗೆ ತೊಗೊಂಡ್ರಿ? ಹಾಂ
ಒಯ್ತ್ರಿ ಒಯ್.
ಹಾಂ ನೋಡ್ರಿ,
ಲಾಭ ಕೊಟ್ಟು.
26,000.
ಇಲ್ಲೇ ಅದ್ರ ಮರಿ ಮಾಲಕರು ಇಲ್ಲೇ ಅದ್ರ, ತೊಗೊಂಡವ್ರು ಇಲ್ಲೇ ಅದ್ರ.
26,000 ಕೊಟ್ಟು ತೊಗೊಂಡಾರ ನೋಡ್ರಿ ಮಾಲಕ್.
ಏ ಮಾವ ಹಾಕಿದ್ರ ವ್ಯಾಪಾರದಾನ ಇದು ಮನೆ ಮನೆ.
ಇದು ಅದು ಕೇಳಿ ವ್ಯಾಪಾರಗಾರ ಅನ್ಕೊಂಡೆ. ಮನಿದ ಎಷ್ಟರ ತನಕ ನಡೆಯಾಕತ್ತದ ವ್ಯಾಪಾರಿಗೆ?
34.
34,000 ತನಕ ಕೇಳಾರ ನೋಡ್ರಿ ದೋಸ್ತರ. ಇದನ್ನ ಎಸಲ್ ಐತಣ್ಣ ಈಗ? ನಾಲ್ಕಲ್ಲಾಗೈತಿ. ಮರಿ ಮಾತ್ರ ಕಣಕ್ ಮೇಯ್ಸ್ಯಾರ, ಕಣಕ್ಕ ಅಂತ ಮೇಯ್ಸ್ಯಾರ ಮರಿ. ಸೂಜಿಗೆ ಮರಿ ಮರಿ ಚೆನ್ನಾಗೈತಿ. ಇದು ಸೈಜ್ ಹೆವಿ ಸೈಜ್. ಸರಿ,
ಎಷ್ಟಾಗೈತಿ?
28ಕ್ಕೆ ತೊಗೊಂಡಾರ ನೋಡ್ರಿ.
ಅಲ್ಲಾಗ ಹೆಂಗೈತಿ?
ಅಲ್ಲಾಗ ಎಷ್ಟಲ್ಲಿ ಐತಿ ಕೇಳಿಲ್ಲ, ಈಗ ನಾನು ವಿಡಿಯೋ ಮಾಡಕತ್ತೀನಿ. 28ಕ್ಕೆ ಆತಂದ್ ನೋಡ್ರಿ ಇದು ವ್ಯಾಪಾರ, 28,000. ಇನ್ನು ಹಾಲಲ್ಲಿ ಇರ್ಬೋದು, ಹಲ್ಲು ಹಚ್ಚಿಲ್ಲ. ಹಾಲಲ್ಲಿ ಹಲ್ಲು ಹಚ್ಚಿಲ್ರಿ ಇನ್ನು. ಎಷ್ಟೆಲ್ಲ ಐತಣ್ಣ?
ನಾಲ್ಕಲ್ ಐತ್ರಿ.
ಎಷ್ಟು ಹೇಳಕತ್ತೀರಿ ರೇಟ್?
ಅದಕ್ಕೆ 55 ಹೇಳತ್ತೀರಿ.
55. ನೀವು ಮನೆ ಅಂತ ಸಾಂದಿದ್ದಾಗ ತೊಗೊಂಡ್ರಿ?
ಏ ಕಣ್ಕೊಂಬಂದ್ರಿ ರೂಪಾಯಿ ದಿನ ಕಣ್ಕೊಂಬಂದ್ರಿ ಬರೀ 31 ಕೊಟ್ಟು ಕಣ್ಕೊಂಬಂದ್ರಿ.
ಹಾಂ, ಎಷ್ಟು ತಿಂಗಳಾತನ ತೊಗೊಂಡೋಗಿ?
ಇದೊಂದು 2 ತಿಂಗಳ ಆತ್ರಿ. 2.
ಎಷ್ಟು ಕೊಟ್ಟು ತೊಗೊಂಡಿದ್ರಿ?
31.
31 ಕೊಟ್ಟು ತೊಗೊಂಡ್ರಂತ ದೋಸ್ತರ. ಇದಕ್ಕೆ ಈಗ 51 ವ್ಯಾಪಾರ ಹೇಳಕತ್ತಾರ. 2 ತಿಂಗಳಾತಂತ ನೋಡ ತೊಗೊಂಡೋಗಿ. ಸರಿ ಮೇಯ್ಸ್ಯಾರ ಇದನ್ನ ಚೆನ್ನಾಗಿ, ಸೈಜ್ ಮಸ್ತ್ ಐತಿ.
ಆಡದ ನೋಡ್ರಿ, ಆಡು ಹೆಂಗೆ ಹೇಳಕತ್ರಿ ಅಜ್ಜಾರ ಅಡಿಗೆ? ಹೆಂಗೆ ಹೇಳಕತ್ರಿ ರೇಟು?
15.
15,000ದಂಗೆ ಹೇಳಕತ್ತಾರ ನೋಡ್ರಿ ಅವನು ಅಜ್ಜಾರು. 15,000 ಹಂಗೆ ಹೇಳಕತ್ತಾರ. ಮಣಿವಣ್ಣ ಅಜ್ಜ ಇವು ಮಣಿವ 15,000 ಹಂಗೆಲ್ಲ 15ರಂಗೆ ಹೇಳಕತ್ತಾರ. ಆಡು ಇವು ಉದ್ದ ಸೈಜ್ ಅದು. ಹೆಂಗೆ ಹೇಳಕತ್ರಿ ಇವನ್ನ ಮಾಲಕರ? ಹೆಂಗೆ ಹೇಳ್ತಾರೆ ಅಡಿಗೆ
ಯಾವ್ದ್ರಿ?
ಎಲ್ಲ? ಹೆಂಗೆ ಹೇಳ್ತೀರಿ ಇವನಷ್ಟು ರೇಟ್? ರೇಟ್ ಹೆಂಗೆ ಹೇಳ್ತೀರಿ?
8,000 ನೋಡ್ರಿ.
8,000. 8,000 ಹೇಳಕತ್ತಾರ ಅಜ್ಜಾರ ಆಡು ಇವನು. ಅಜ್ಜಾರು ಆಡು 8,000. ಹಾಂ ಹ್ಞೂ ರೀ.
ಊಟ ಬಿಡೈತಿ.
ಇಲ್ಲಿ ಮತ್ತೆ ಇಲ್ಲಿ ಹೆಂಗೆ ಹೇಳಕತ್ತೀರಿ ಅಜ್ಜಾರ ಆಡಿಗೆ?
ಎಷ್ಟು ತಗೊಳವ್ರ?
ಅಲ್ಲಿ ರೇಟ್ ಹೆಂಗೆ ನಡ್ದವ್ರಿ ಈಗ ಇವತ್ತು?
ಏನು ಬದಕಿದ್ದಂಗೆ ಅದಾವ.
ಹೆಂಗೆ ಹೇಳಕತ್ತೀರಿ ನಿಮ್ಮ ಆಡಿಗೆ ಇವತ್ತು?
7.5, 6.5.
7.5ರಿಂದ 6.5 ನಡ್ದವ ಅಂತ ಹೇಳ್ತಾರೆ ಇವ್ರ ಆಡಿಗೆ, ಈ ಸೈಜಿನ ಆಡಿಗೆ ಅಜ್ಜಾರು. ಇಲ್ಲೊಂದು ಬ್ಯಾಚ್ ಎಷ್ಟು ಹೆಂಗೆ ಹೇಳಕತ್ತೀರಿ ಅಜ್ಜಾರ ಅಡಿಗೆ?
9 ಐದು
9.5 ಹೆಂಗೆ ಹೇಳಕತ್ತಾರ ನೋಡ್ರಿ ಅಜ್ಜಾರ ಇವಕ್ಕೆ. 9.5 ಹೆಂಗೆ ಹೇಳಕತ್ತಾರ ಇವಕ್ಕೂ. ಆಡಿದ ಲೆಕ್ಕ 8.5 9.5 ಹಿಂಗೆ ನಡ್ದವ ಇವತ್ತು. ಫೈನಲ್ ಹೆಂಗಾರು ಕೊಡ್ತೀರಿ ಇವನ್ನ?
ನೋಡ್ರಲ್ಲ,
ಅಲ್ಲ ನೀವು ಹಂಗೆ ಹೇಳ್ರಿ ಒಂದು ಮಾತು.
8 ಹೋಯ್.
8.5 ಹಂಗೆ ನೋಡ್ರಿ, ಅದ 8.5 ಹಂಗೆ ಒಯ್ ಅಂತಾರೆ ಫೈನಲ್. ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತಾರೆ ರೇಟ್. ಇಲ್ಲಿ ಆಡಿನ ಚೆನ್ನಾಗಿರುತ್ತೆ ಅನ್ಸೈತೆ ನೋಡ್ರಿ ಇಲ್ಲಿ ಮುಧೋಳ್ ಮಾರ್ಕೆಟ್ನಾಗ. ಮರಿಗಿನ ಆಡಿನ ರೇಟ್ ಚೆನ್ನಾಗೈತಿ ಇಲ್ಲಿ. ಯಾಕಂದ್ರೆ ಹಂಗೆ ಹೇಳ್ತಾರೆ ರೇಟ್. 8 9.5 ಹೇಳಿದ್ರು ವಾಪಸ್ 8.5 ಹೇಳಕತ್ತಾರ. ಇನ್ನೂ ಮಾತಾಡಿದ್ರೆ ಸ್ವಲ್ಪ ಕಡಿಮೆನೂ ಆಗ್ಬೋದು ನೋಡ್ರಿ.
ಆಗೈತೆ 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 ಆಗೈತೆ.
ಮಾತಾಡಿದ್ರೆ ಕಡಿಮೆ ಆಗತ್ತೆ ರೀ. ಹಾಂ ನೋಡ್ರಿ, ಮಾತಾಡಿದ್ರೆ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಾರೆ ಅಜ್ಜಾರು. ರೇಟ್ ಹೆಚ್ಚು ಕಡಿಮೆ ಅಂದ್ರೆ ಇಲ್ಲಿ ಆಡಿಗೆ ಮುಧೋಳ್ ಮಾರ್ಕೆಟ್ ಬೆಸ್ಟ್ ಅಂತ ನನ್ನ ಅನಿಸಿಕೆ ಅಂತ ಅನ್ಸುತ್ತೆ ನೋಡ್ರಿ. ನೀವು ಒಂದು ಸಾರಿ ಬಂದು ನೋಡ್ರಿ. ಇಲ್ಲಾಗೆ ಉಂಡ್ರಿ ಆಡಿವು ಹೆಂಗೆ ಹೇಳಕತ್ತೀರಿ ರೇಟ್ ಇವಕ್ಕೆ?
ಅವನೇ ಮಾಡೋ ಫೋಟೋ.
ಹಾಂ,
ಏನ್ ಮಾಡೋ?
ಇದು ಯೂಟ್ಯೂಬ್ಗೆ ಹಾಕ್ತಿ ನಾಡ್ ನೋಡಾಕ ವಿಡಿಯೋ ನೋಡ್ತಾರಲ್ಲ. ಹೆಂಗೆ ಹೇಳಕತ್ತೀರಿ ರೇಟ್?
ತಗೊಳ ಬಿಡ.
ತೊಗೊಳಿಲ್ಲ ಅಂದ್ರೆ ರೇಟ್ ಹೇಳ್ರಿ ಹಂಗೆ ಹೆಂಗೆ ಹೇಳ್ತೀರಿ ಅಂತ. ಹೆಂಗೆ ನಡೀತಿ ಇವತ್ತು ಮಾರ್ಕೆಟ್ ಅಂತ ಕೇಳಿದೇನೆ ರೀ. ಹಾಂ, ಅವ್ರು ಹೇಳಕ್ ಹೋಲ್ರು ಅಜ್ಜಾರ್ ಮಾರ್ಕೆಟಿನ ರೇಟ ಹೇಳಕ್ ಹೋಲ್ರಿ. ಯಾಕೆ ಅಡ್ಮುಟ್ಟು ಇರ್ತಾರ ಒಬ್ಬೊಬ್ರು ಅಡ್ಮುಟ್ಟುಗಳು, ಅವ್ರಿಗೆ ಏನು ಅನ್ನಕ್ಕೆ ಬರಲ್ಲ. ನಾವು ರೇಟ್ ಹೇಳಿಲ್ಲ ಅಂತ ಸುಮ್ಮ ಬರ್ಬೇಕಾಗತ್ತೆ.
ಮಾಲ್ ಇದ್ದಂಗೆ ಕೇಳು ದೇವ್ರ, ಕೇಳ ಮಾಲ್ ಇದ್ದಂಗೆ ಕೇಳ.
ಹೆಂಗೆ ಕೇಳಾಕತ್ತಾರ?
ಬರ್ತಾವಂದ್ರ ಹೋಯ್ ಕಾಕ ಕೇಳಿ. 7.5 ಹಂಗ ಒಯ್, ನಾನು ಭಾಳ ಹೇಳಿಲ್ಲ. ಕೇಳ ಹೆಂಗಾರ ಹೋತಿ.
7.5 ಹಂಗೆ ಹೇಳಾಕತ್ತಾರ ನೋಡ್ರಿ ಮಾಲಕ್ರು, 7.5 ಹಂಗೆ ಹೇಳಾಕತ್ತಾರ.
5,000 ಹೋಗೋರ ಹೆಚ್ಚಿಗೆ 5.5 ಅಂದ ಬರ್ತದೆ.
ರೇಟ್ ಜಂಪ್ ಅದಾವ ಈಗ. 22 ಕೊಟ್ರಂತ ನೋಡ್ರಿ ಇದಕ್ಕೆ, 22,000.
ಒಂದ್ ವಾರ ಊಟ ಮಾಡಿ ಮಕ್ಕಳು ನನಗದು.
ಅದಕ್ಕೆ ಎಷ್ಟು ಕೊಟ್ಟೆ ನಾನು? ಅದಕ್ಕೆ ಎಷ್ಟು ಕೊಟ್ಟಿ? ಬೇಸಿ ಹಂಗೇನು
10:30 ಆತ್ ರಾಮ.
17,000 ಕೊಟ್ರಂತ ನೋಡ್ರಿ.
ಲೇ ರಾಮ, ಲೇ ರಾಮ, ಲೇ ರಾಮ, ಲೇ ಸೈಜ್ ದೊಡ್ಡದೈತೆ.
ಇದು ಸಖತ್ ಸೈಜ್.
ಅದಕ್ಕೆ ಗಾಡ್ಯಾಗ ರೇಟ್ ಚಲೋ ಐತಲ್ಲ.
ಹಾಂ, ಗಡ್ಡ್ಯಾಗನು ಐತಂತ. ಕಣಕ್ ಹಾಕಿದ್ರಣ್ಣ? ಈಗ ತೊಗೊಂಡ್ರಿ ನೀವು ಹಾಕಾಕ
ತಿಂಗಳದಾಗ ಚೇಂಜ್ ಮಾಡು ಹೋಗ್ತೀನಿ ಎಲ್ಲಿ
ಮಾಡ್ತಾರ ಮೇಸ್ತಾರಿ?
ಮೆಸವ್ ನಾನು ಮರಿ. ಈಗ ಮೊನ್ನೆ ಒಂದ ಬೈಕಿಂಗ್ ಕಡಕ್ ತಗೊಂಡ್ಯಾರ ಊರಿಗೆ, ಬೈಕಿಂಗ್ ಕಡಕ್ ಮರಿನ.
ಹಾಂ,
ಹಂಗಾಗಿ 10:30 ಕೊಟ್ಟಣ ಅಂತ ನೋಡೋದಕ್ಕ.
ಯಾವ್ದು ಇದಕ್ಕ
10:30 ಆ ಕೊಟ್ಟಣ ಅಂತ.
10,500 ಅಂತ ನೋಡ್ರಿ ಅದಕ್ಕೆ, 10,500 ಹಾಲಲ್ಲಿ.
ಕೊಟ್ಟು ಬಿಡು, ನಾನು ಹೋಗ್ತೀನಿ ಅದನ್ನ.
ಇವ್ರದ ಅನ್ನಾರ್ದ ಇಲ್ಲಿ ಅದಾರಲ್ಲ ನೋಡ್ರಿ. ಅವ್ನು 11
ನಿನ್ ಮನಸ್ಸು, ನಿನ್ ಮನಸ್ಸು ಯಾವ ಹಾಕೊಂಡಿ ನಿನ್ನ ಮಾತು
ಎಲ್ಲ 11.5 ಹಂಗೆ ಹೇಳಾಕತ್ತಾರ ಅವನು.
ಕಡಿಕ ಇದ್ರ ಈಟ್ ಮರಿ ಅದಾವ.
11.5 ಹಂಗೆ ಹೇಳ್ತಾರೆ. ವ್ಯಾಪಾರ ನಡದತ್ರಿ ಇಲ್ಲಿ. ಹೆಂಗೆ ಕೇಳಾಕತ್ತಾರ ಅವ್ರು? 10,000 ಹಂಗೆ ಕೇಳಾಕತ್ತಾರ ಅಂತ ನೋಡ್ರಿ.
9.5 ಕೊಡ್ತೀಯಾ? 5 ಮರಿ, 5 ಮರಿ.
ಇದೊಂದು ಬ್ಯಾಚ್ ಒಂದು ಸಣ್ಣ ಮರಿ. ಹೆಂಗೆ ಹೇಳ್ತೀರಿ ರೇಟು? ಹೆಂಗೆ ಹೇಳ್ರಿ ಹೇಳ್ರಿ. 8.5 ಹೆಂಗೆ ಹೇಳಾಕತ್ತಾರ ನೋಡ್ರಿ ಮಾಲಕ್ರ. ಫೈನಲ್ ಕೊಡ್ದು ಹೆಂಗ್ರಿ ಮಾಲಕ್ರ ಹೇಳ್ರಿ? 8,000 ಹಂಗೆ ಫೈನಲ್ ಅಂತಾರೆ ನೋಡ್ರಿ ಅವರು. 8.5 ಹೇಳ್ತಾರೆ, 8,000. ಇನ್ನೂ ಮಾತಾಡ್ರಿ, ಎಲ್ಲ ರೇಟ್ ಒಂದತ್ತ ಇನ್ನೂ ಮಾತಾಡ್ಕೋಬೇಕು ಅವ್ರ ಜೊತೆ. ಈ ಥರ ನಡ್ದೈತಿ ಇವತ್ತು ಮಾರ್ಕೆಟ್. 8.5 9.5 ಇದೇ ಥರ ನಡ್ದವು. ಇವ್ನ ಹೆಂಗೆ ಹೇಳಿದ್ರಿ?
9.5 ಅಣ್ಣ.
9.5 ಹೆಂಗೆ ಹೇಳಾಕತ್ತಾರ ನೋಡ್ರಿ ಇವನು. 9,500.
ಹೋಗ.
ಹೆಂಗೆ ಹೇಳಿದ್ರಿ? 9,000 ಅಂತ ನೋಡ್ರಿ. 9,000 ಕೇಳಾಕತ್ತಾರ. 10.5 ಹೇಳಾಕತ್ತಾನ, 9,000 ಕೇಳಾಕತ್ತಾರ ನೋಡ್ರಿ. ಒಂದ ಮರಿ ಸಿಂಗಲ್ ಕೋಣೆ ಚೆನ್ನಾಗೈತಿ, ಚಾಯ್ಸ್ ಮರಿ ಅಂತಾರಲ್ಲ ಆ ಥರ ಇವ್ರ ಅಣ್ಣಾರ ಕೇಳಾಕತ್ತಾರ 9,000. ಹೆಂಗೆ ಹೇಳಾಕತ್ತಾರ ರೇಟ್?
ಎಲ್ಲ ಎಲ್ಲಕ್ಕೆಲ್ಲ ಒಂದಕ್ಕ
ಹಾಂ, ಒಂದೊಂದಕ್ಕ? ಹಾಂ,
7.5 ಹಂಗೆ ಕೊಡು.
ಎಲ್ಲಕ್ಕೆಲ್ಲ ಆದ್ರೆ?
ಹಾ, ಎಲ್ಲಕ್ಕೆಲ್ಲ
ಎಲ್ಲಕ್ಕೆಲ್ಲ ಆದ್ರೆ 7.5 ಹಂಗೆ ಒಂದೊಂದು ಒಂದು ನೋಡ್ರಿ ಇವ್ರು ಮರಿ. 7,500ಕ್ಕೆ ಒಂದೊಂದು ಮೂವತ್ತು ಮರಿ 7.5.
ಅಲ್ರಿ, ಅವ್ರು ನಾವು ಒಯ್ಯೋದಿಲ್ಲ ತಗೋರಿ, ಅವ್ರು ಕೊಡೋದಿಲ್ಲ, ನಾವು ಒಯ್ಯೋದಿಲ್ಲ, ನೀವ್ ಹೇಳ್ರಿ ಹೇಳಪ್ಪ.
17.5 ಅಂತಾರೆ ನೋಡ್ರಿ ಇವ್ರು. 17.5,
17.5.
17.5. 42 42 ಅಂತ ವ್ಯಾಪಾರ. 42 ಹೇಳಾಕತ್ತಾರ, 30,000 ಕೇಳಾಕತ್ತಾರ ಅಣ್ಣಾರ. 30,000 ಕೇಳಾಕತ್ತಾರ, 42 ವ್ಯಾಪಾರ ಹೇಳ್ತಾರ ಇವ್ರು. ಟಗರ್ ಸೈಜ್ ಮಾತ್ರ ನಾಲ್ಕಲ್ಲಿ ಐತಿ ನೋಡ್ರಿ ಇದು. 42,000 ಹೇಳ್ತಾರ. ಎಷ್ಟು ಹೇಳ್ತಾನೆ ನಿಮ್ಮ ಮರಿಗೆ? ಎಷ್ಟು ಹೇಳಿದ್ರಿ? ನಿಮ್ದಲ್ಲನ? ಹಾಂ, ಜಗ್ ಮೇದೈತಿ ಅದು, ಫುಲ್ ಮೇದೈತಿ ಮರಿ.
ಇಲ್ಲಿ ಬಿಡೋದು.
ಹಾಂ, ಎಷ್ಟು ಹೇಳಾಕತ್ತೀರಿ ಮಾಲಕ್ರ? ಎಷ್ಟು ಹೇಳ್ತೀರಿ?
24,000 ಹೇಳ್ತೀನಿ.
24,000 ಹೇಳ್ತಾರ ನೋಡ್ರಿ ಇವ್ರು ಮಾಲಕ್ರು. ಎಷ್ಟಲ್ಲಿ ಐತ್ರಿ ಮಾಲಕ್?
ಹಾಂ, ಅಲ್ಲಲ್ಲಿ ಐತಿ.
ಹಾಲಲ್ಲಿ ಐತಿ. ಸಾಂದಿದ್ದಾಗ ಓದಿದ್ರಿ ಮನಿಗೆ? ಸಾಂದಿದ್ದಾಗ ಎಷ್ಟು ಕೊಟ್ಟು ಓದಿದ್ರಿ ಮಾಲಕ್ರ ಅವಾಗ?
ಹಾಂ, ಸಣ್ಣ. 8,000 ಕೊಟ್ಟು ಹೋಗ್ತಾನೆ.
ನೋಡ್ರಿ, 8,000 ಕೊಟ್ಟು ಓದಿದ್ರು ಸಾಂದಿದ್ದ ಮರಿ. ಈಗ 24,000 ಹೇಳಾಕತ್ತಾರ ರೇಟ್. ಎಷ್ಟು, ಒಂದು ವರ್ಷ ಆದನ್ರಿ? ಒಂದು 8 ತಿಂಗಳ ಆತು?
6 ತಿಂಗಳ.
6 ತಿಂಗಳ ಆತು ನೋಡ್ರಿ. 6 ತಿಂಗಳ 24,000 ಹೇಳಾಕತ್ತಾರ ರೇಟು. ಇಲ್ಲ ಹೆಂಗೆ ಲಾಭ ಅದಾರ ತೆಗಿತಾರ ಅಂತ ನೋಡ್ರಿ ಇದ್ರ ಮ್ಯಾಗ ನೀವು.
ಹೆಂಗಾರ ಹೇಳಕತ್ತೀರಿ ರೇಟ್ ಇವ್ನ ಈಗ? 11.5, 11.5 ಹೆಂಗೆ ಹೇಳಕತ್ತಾರ ನೋಡಿ ಮಾಲಕ್ರು ಇವನು. 11.5 ಹೆಂಗೆ ಹೇಳಕತ್ತಾರ ಇವ್ರು. ಹಾಂ, ಮಿಕ್ಸ್ ಅದ ನೋಡ್ರಿ, ಬಿಳೇದು ಬಿಳೇದು ಕೆಂದ ಮಿಕ್ಸ್ ಐತಿ ನೋಡ್ರಿ ಇದು. 11.5 ಹೆಂಗೆ ಹೇಳಕತ್ತಾರ. ಹೆಂಗೆ ಹೇಳ್ದೆ ಮರಿಗೆ?
10:30 ಹಂಗೆ.
ಏನ್ರಿ?
10:30.
10.5 ಅಂತ ನೋಡ್ರಿ ಮರಿ. ಇವು ಹೆಂಗದ ನೋಡಿ ಸೈಜ್. 10,500, 10,500. ಎಷ್ಟು ನಾಲ್ಕು ತೊಗೊಂಡ್ರೆ? ಹೆಂಗೆ ಹೇಳಕತ್ತೀರಿ ಮರಿಗೆ? ನೋಡ್ರಿ, 9.5 ಅಂತ ಮರಿ, 9,500, 9.5 ಹೆಂಗೆ ಹೇಳಕತ್ತಾರ. ಫೈನಲ್ ಕೊಡ್ದನ
8,000 ಹಿಂಗ್ ಬಂದ್ರ ಕೊಡ್ತೀವ್ರಿ.
ನೋಡ್ರಿ, 9.5 ಹೇಳ್ತಾರೆ, 8,000 ಬಂದ್ರೆ ಕೊಡ್ತಾರಂತ ಫೈನಲ್ ಇದು. ನಮಗಂತ ಹೇಳ್ತಾರೆ. ಈಗ ವ್ಯಾಪಾರದವ್ರಿಗೆ ಹಂಗೆ ಹೇಳಲ್ಲ ಅವರು. ಈಗ ಸುಮ್ಮ ನಾವು ಕೇಳ್ತೀವಲ್ಲ ಫೈನಲ್ ರೇಟ್ ಹೆಂಗಂತ, ಹಂಗೆ ಹೇಳ್ತಿರ್ತಾರೆ ಅವ್ರು ನಮ್ಗೆ. ಫುಲ್ ಮರಿ ಫುಲ್ ಕುಡಿಯ ಇವತ್ತೆಲ್ಲ ಮಾರ್ಕೆಟ್ನಾಗ ಫುಲ್ ಮರಿ ಕುಡಿಯವು. ನೋಡಿ ಮುಂದೆ ಟಗರಿನ ಮಾರ್ಕೆಟ್ ಕಡೆ ಅವ್ನು ಹೆಂಗಾಗತ್ತಂತ ರೇಟ್ ಕೇಳೋಣ, ಹೆಂಗೆ ಹೇಳ್ತಾರಂತ. ಇಲ್ಲೊಂದು ಐತಿ ನೋಡ್ರಿ ಬ್ಯಾಚ್, ಇಲ್ಲೊಂದು ಸೈಜ್ ಮರಿ ಐತಿ ನೋಡ್ರಿ ಇದೊಂದು. ಹೆಂಗ್ ಹೇಳಕತ್ತೀರಿ ಮಾಲಕರ?
11.5.
11.5 ಹೇಳಕತ್ತಾರ ನೋಡಿ ಮಾಲಕ್. ಇವರು ಸೈಜ್ ಮರಿನ ಕೊಡ್ಸ್ಯಾರ. ಮುಧೋಳ ಮಾರ್ಕೆಟ್ನಾಗ ಲೆಂತ್ ಮರಿ ಸಿಗ್ತಾವ, ಆದ್ರೆ ರೇಟ್ ಒಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. 11.5 ಹೇಳಕತ್ತಾರ ನೋಡಿ ಮಾಲಕರು ಇವ್ರು. 11.5 ಹೆಂಗೆ ಹೇಳಕತ್ತಾರ. ಮರಿ ಸೈಜ್ ಐತಿ ನೋಡ್ರಿ, ಲೆಂತ್ ಹೆಂಗೈತಿ ನೋಡ್ರಿ. ಲೆಂತ್ ಮರಿ ಅಂದ್ರೆ ಮುಧೋಳ ಮಾರ್ಕೆಟ್ನಾಗ ಸಿಗ್ತಾವು, ಆದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರ್ತಾವ ಅಷ್ಟೇ. ನೋಡ್ರಿ ಇವ್ನ 11.5 ಹಂಗೆ ತೊಗೊಂಡಿ ನೋಡ್ರಿ ಮರಿ. ಇಲ್ಲಿ ಇದಾವಲ್ಲ ಗಾಡ್ಯಾಗ 11,500 ಹಂಗೆ ತೊಗೊಂಡಿವಿ. ಇವ ಅಜ್ಜಾರ ನುಚ್ಚು ಅವ್ನು ತಿಂತಾವಿಲ್ರಿ? ನುಚ್ಚು ಅವ್ನು ತಿಂತಾವಲ್ಲ?
ಬೇಕಾದ
ಹಾಂ, ಕಾಳು
ನಾಳೆಗಂತೂ ಬಡ್ಕೋತಾವ
ಹೌದು. ಮರಿ ಸೈಜ್ ಚಂದ ಅದಾವ ಮರಿ ಉಣ್ಣಾರು.
ಅವು. ಮೇಸಾಕಂತಂದು ಬಾ ಹೇಳಿನಲ್ಲ ಅಗಳ ಹುಡುಗ ಒಂದಿಟ್ಟು ಇದಕ್ ಹೋಗುದು ಬಂದೈತಿ ಕೋಚಿಂಗ್ ಅಕ್ಕ.
ಹಾಂ,
ಮೂಡ್ಲಿಗೆ ಪಾಡ್ ಅಂತಾರ, ಅಲ್ಲಿ ಕಳಿಸ್ಬೇಕಂತೀವ.
ಕೋಚಿಂಗ್ ಸಂಬಂಧ ಕೊಡಾಕತ್ತೀರಿ ನಾವ್ನ?
ಹಾ.
ಹಾಂ.
ಈಗ ಮೇಸಾವಣ ಇವನ. ನೀವ್ ಏನ್ ಮಾಡಕತ್ತೀರಿ? ಏ ಎಣಸ್.